Guys, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿ ಈ ವರ್ಷವನ್ನು ಕಳೀರಿ. ನಿಮ್ಮ ಏನೋ ಆಸೆ ಕನಸುಗಳಿದೆ ಎಲ್ಲ ಈಡೇರಲಿ. ಹಾಗೆ ಬಿಗ್ ಬಾಸಿನ ಅಪ್ಡೇಟ್ ಲೈವ್ ನೋಡೋದಾದರೆ ಇವತ್ತಿಂದು ಬಿಗ್ ಬಾಸ್ ಮನೆಯಲ್ಲಿ ಹೊಸ ವರ್ಷ ಜೋರಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಬಿಗ್ ಬಾಸ್ ಅವರು ಮನೆಯವರಿಗೆ ತುಂಬಾ ಶಾಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಮನೆಯವರೆಲ್ಲ ಒಳಗಿರ್ತಾರೆ, ಬ್ಲೈಂಡ್ ಕ್ಲೋಸ್ ಮಾಡಿರ್ತಾರೆ ಹೊರಗೆ. ಎಲ್ಲರಿಗೂ ಗ್ರ್ಯಾಂಡಾಗಿ ರೆಡಿ ಆಗ್ಲಿಕ್ಕೆ ಹೇಳ್ತಾರೆ. ಆ ಪಬ್ಬಲ್ಲಿ ಏನು ಯಾವ ರೀತಿ ಸೆಟಪ್ ಇರುತ್ತೆ ಆ ರೀತಿ ಸೆಟಪ್ ಮಾಡಿರ್ತಾರೆ. ಎಲ್ಲರೂ ಕುಣಿದು ಕುಪ್ಪಳಿಸಿ ಎಲ್ಲ ತುಂಬ ಖುಷಿಯಾಗಿ ಹೋಗುತ್ತೆ ಅವರಿಗೆ. ಹಾಗೆ ಇನ್ನೊಂದು ಸರ್ಪ್ರೈಸನ್ನು ನೀಡ್ತಾರೆ. ಹಾಗೆ ಎಲ್ಲರಿಗೂ ಹೇಳ್ತಾರೆ ಸ್ಟೋರ್ ರೂಮಿಗೆ ಹೋಗಿ ಬನ್ನಿ ಅಂತ ಹೇಳ್ಕೊಂಡು. ಆವಾಗ ಓಡಿ ಹೋಗ್ತಾರೆ ಸ್ಟೋರ್ ರೂಮಿಗೆ. ಸ್ಟೋರ್ ರೂಮಿಗೆ ಓಡೋದಾಗ ಅಲ್ಲಿ ಅವರಿಗೆ ಬೇಕಾದಂಥ ಪಿಜ್ಜಾ, ಬರ್ಗರ್ ಮತ್ತು ಇನ್ನಿತರ ತಿನಿಸುಗಳು ಅಂತ ಅಲ್ಲಿ ಅವರು ಬಿಗ್ ಬಾಸ್ ಅವರು ನೀಡಿರ್ತಾರೆ. ಇದನ್ನು ನೋಡಿ ಅಂತೂ ತುಂಬ ಜನಕ್ಕೂ ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಅಲ್ಲಿದ್ದವರಿಗೆ ತುಂಬ ದಿನ, ಎಷ್ಟೋ ದಿನ ಆಯಿತು ಅಲ್ಲಿ ತಿಂದೆ ಏನೂ ಕೂಡ ಅಂತ ಹೇಳ್ಬೋದು. ಊಟದ ವಿಚಾರದಲ್ಲಿ ಬಿಗ್ ಬಾಸ್ನವರು ತುಂಬ ಐಟಮನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ಇವತ್ತಿನ ಲೈವಲ್ಲಿ ನಡೀತಾ ಇರುವಂಥ ವಿಷಯ. ಇನ್ನು ಮುಂದೆ ಇದೇ ಥರ ಅಪ್ಡೇಟ್ ಬರ್ತಾ ಇರುತ್ತೆ. ನಿಮಗೆ ಈ ಸಲ ಯಾರು ಗೆಲ್ಲಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Love you all.